ಎಲ್ರಿಗೂ ನಮಸ್ತೆ. ಏಯ್ತ್ ಪೇ ಕಮಿಷನ್, ಸೊ ಯಾವ ರೀತಿ ನಾವು ಸ್ಯಾಲರಿನ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದಕ್ಕೆ ಈ video. Eighth pay commission approved ಆಗಿದೆ. What is next ಅಂದ್ರೆ ಆ ಒಂದು ಬಿಗ್ ನ್ಯೂಸ್ ಏನಂದ್ರೆ, ಅಫಿಷಿಯಲಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಎಂಪ್ಲಾಯೀಸ್ ಮತ್ತೆ ಪೆನ್ಷನರ್ಸ್ಗೆ eighth pay commission officially approved ಆಗಿದೆ. The big question ಏನಂದ್ರೆ, how much salary ಅಥವಾ ಪೆನ್ಷನ್ will increase, ಎಷ್ಟು ಇನ್ಕ್ರೀಸ್ ಆಗುತ್ತೆ ಅನ್ನೋದೇ ಒಂದು ದೊಡ್ಡ ಕ್ವಶನ್ ಆಗಿದೆ. ಆ, ಇನ್ನೊಂದು ಯಾವ ಕೀ ಫ್ಯಾಕ್ಟರ್ ಮೇಲೆ ಸ್ಯಾಲರಿನ ಇನ್ಕ್ರೀಸ್ ಒಂದು ಇನ್ಕ್ರೀಸ್ ಮಾಡ್ತಾರೆ ಅಂದ್ರೆ ಅದನ್ನ ಫಿಟ್ಮೆಂಟ್ ಫ್ಯಾಕ್ಟರ್ಸ್ ಅಂತ ಹೇಳ್ತಾರೆ, ಓಕೆನಾ? ಸೊ ಫಿಟ್ಮೆಂಟ್ ಫ್ಯಾಕ್ಟರ್ ಬೇಸ್ ಮೇಲೆ salary, percentage of salary increase ಆಗುತ್ತೆ ನಿಮಗೆ, ಓಕೆನಾ? ಅಲ್ಲಿ fitment factor multiply use means revise salary ಮೇಲೆ ಎಫೆಕ್ಟ್ ಆಗುತ್ತೆ. ಅದು ಎಲ್ಲ ಒಂದು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೂ ಇದು ಮೇನ್ ಫಿಟ್ಮೆಂಟ್ ಫ್ಯಾಕ್ಟರ್ ಒಂದು ಇದಾಗುತ್ತೆ. ಸೊ ಫಿಟ್ಮೆಂಟ್ ಫ್ಯಾಕ್ಟರ್ ಅಂದ್ರೆ one of the key components ಅಂತ ಹೇಳ್ತೀವಿ, ಓಕೆನಾ? ಸೊ ಈ ಕಮಿಷನ್ಸ್ ಏನಿದೆ, the fitment which determine the percentage of salary increase, ಎಷ್ಟು ಸ್ಯಾಲರಿ ಇನ್ಕ್ರೀಸ್ ಆಗಬೇಕು ಅನ್ನೋದು ಈ ಫಿಟ್ಮೆಂಟ್ ಅಂಶದ ಮೇಲೆ ಒಂದು ನಿರ್ಧಾರ ಆಗಿರುತ್ತೆ. ಇನ್ನು N C J C M ಏನಿದೆ ಅದು ರೆಕಮೆಂಡ್ ಮಾಡ್ತಿರೋದು ಆ ಎಂಪ್ಲಾಯೀಸ್ಗೆ ಟೂ ಪಾಯಿಂಟ್ ಏಟ್ ಸಿಕ್ಸ್ ಒಂದು ಪರ್ಸೆಂಟೇಜ್ ನ ಫಿಟ್ಮೆಂಟ್ ಫ್ಯಾಕ್ಟರ್ ಕೊಡಬೇಕು ಅಂತ. ಬಟ್ ಆದ್ರೆ ಲಾಸ್ಟ್ ಒಂದು ಸೆವೆನ್ ಪೇ ಕಮಿಷನ್ ಅಲ್ಲಿ ಎಷ್ಟು ಕೊಟ್ಟಿದ್ರು ಅಂದ್ರೆ ಟೂ ಪಾಯಿಂಟ್ ಫೈವ್ ಸೆವೆನ್ ಒಂದು ಫಿಟ್ಮೆಂಟ್ ಫ್ಯಾಕ್ಟರ್ಸ್ ನ ಕೊಟ್ಟಿದ್ರು, ಆ ಒಂದು ಕಮ್ಮಿ ಪರ್ಸೆಂಟೇಜ್ ನ ಕೊಟ್ಟಿದ್ರು, ಓಕೆನಾ? ಬಟ್ ಇವಾಗ ಯೂನಿಯನ್ ಒಂದು ಎಂಪ್ಲಾಯಿ ಯೂನಿಯನ್ ಏನಿದೆ, ಕೆಲವೊಂದು ಗ್ರೂಪ್ಸ್ ಎಲ್ಲ ಡಿಮ್ಯಾಂಡ್ ಮಾಡ್ತಿರೋದು ನಮಗೆ ಟೂ ಪಾಯಿಂಟ್ ಏಟ್ ಸಿಕ್ಸ್ ಕೊಡಬೇಕು ಅಂತ, ಓಕೆನಾ? ಸೊ ಕಾದ್ ನೋಡ್ಬೇಕು ಸರ್ಕಾರ ಎಷ್ಟು ಕೊಡುತ್ತೆ ಅಂತ. ಸೊ ನಾನು ಅವಾಗಲೇ ಹೇಳ್ದಂಗ ಎಂಪ್ಲಾಯಿ ಯೂನಿಯನ್ ಏನ್ ಹೇಳ್ತಾ ಇದೆ ಅಂದ್ರೆ ಒಂದು ಎಷ್ಟು ನಮಗೆ ಟೂ ಪಾಯಿಂಟ್ ಏಟ್ ಸಿಕ್ಸ್ ಒಂದು ಫಿಟ್ಮೆಂಟ್ ನ ಕೊಡಬೇಕು, ಅಷ್ಟು ಪರ್ಸೆಂಟೇಜ್ ಫಿಟ್ಮೆಂಟ್ ನ ಜಾಸ್ತಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನ ಸ್ಯಾಲ್ರಿ ಯಾವ ಮಟ್ಟಕ್ಕೆ ಅಂದ್ರೆ ಯಾವ ರೀತಿ ಇನ್ಕ್ರೀಸ್ ಆಗುತ್ತೆ ನಾನು ನೋಡೋದಾದ್ರೆ, ಇನ್ ಕೇಸ್ ಈಗ ಇವಾಗ ಲಾಸ್ಟ್ ಟೈಮ್ ಕೊಟ್ಟಿದ್ದು ಸೆವೆನ್ ಪೇ ಕಮಿಷನ್ ಅಲ್ಲಿ ಟೂ ಪಾಯಿಂಟ್ ಫೈವ್ ಸೆವೆನ್, ಇವಾಗ ಯೂನಿಯನ್ ನಾನು ಹೇಳಿದ್ರೆ ಎಂಪ್ಲಾಯಿ ಯೂನಿಯನ್ ಡಿಮ್ಯಾಂಡ್ ಮಾಡ್ತಿರೋದು two point eight six. So ಆ ಆಧಾರದ ಮೇಲೆ ನಮ್ಗೆ ಏನಾದರೂ two point eight six increase ಆದ್ರೆ ಅವರು ಫಿಕ್ಸ್ ಮಾಡಿದ್ರೆ minimum wage could rise from ಇವಾಗ ಇರೋ base eight eighteen thousand salary ಇದ್ರೆ ಅದು ಐವತ್ತೊಂದು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಜಾಸ್ತಿ ಆಗುತ್ತೆ. ಅಂದ್ರೆ ಹದಿನೆಂಟು ಸಾವಿರ ಇರೋ ಸ್ಯಾಲರಿ ಐವತ್ತೊಂದು ಸಾವಿರ ಐವತ್ತೊಂದು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಮಿನಿಮಮ್ ಪೆನ್ಷನ್ ಏನಾದ್ರೂ ಒಂಬತ್ತು ಸಾವಿರ ಪೆನ್ಷನ್ ಬರ್ತಾ ಇದ್ರೆ ಅದು ಮೂವತ್ತಾರು ಸಾವಿರಕ್ಕೆ ಜಂಪ್ ಆಗುತ್ತೆ, ಓಕೆನಾ? ಇದು ಯಾವ ಫಿಟ್ಮೆಂಟ್ ಅಂದ್ರೆ ಟೂ ಪಾಯಿಂಟ್ ಏಟ್ ಸಿಕ್ಸ್ ಏನಾದ್ರು ಅವರು ಕನ್ಸಿಡರ್ ಮಾಡಿದ್ರೆ, ಏನ್ ಯೂನಿಯನ್ ಪುಷ್ ಮಾಡ್ತಾ ಇದೆ ಅದನ್ನ ಕನ್ಸಿಡರ್ ಮಾಡಿದ್ರೆ. So example suppose two point five seven seven pay commission ಕೊಟ್ಟಿದ್ರಲ್ಲ, ಆ ಒಂದು ಏನಾದ್ರು ಆ ಒಂದು ಫಿಟ್ಮೆಂಟ್ ನ ಇವ್ರು ಏನಾದ್ರು ಕನ್ಸಿಡರ್ ಮಾಡಿದ್ರೆ minimum wage could increase forty six thousand two sixty. ಅಂದ್ರೆ ನಾನು ಅವಾಗಲೇ ಹೇಳ್ದಂಗೆ ಏನಾದ್ರು ನಿಮ್ಗೆ ಹದಿನೆಂಟು ಸಾವಿರ ಸಂಬಳ ಇದ್ರೆ ಈ two point five seven consider ಮಾಡಿದ್ರೆ ನಲ್ವತ್ತಾರು ಸಾವಿರದ ಇನ್ನೂರ ಅರವತ್ತಾಗುತ್ತೆ. Two point eight six consider ಮಾಡಿದ್ರೆ ಅಂದ್ರೆ ಎರಡು ಪಾಯಿಂಟ್ ಎಂಟು ಆರು ಕನ್ಸಿಡರ್ ಮಾಡಿದ್ರೆ ಐವತ್ತೊಂದು ಸಾವಿರ ಆಗುತ್ತೆ. ಹತ್ತತ್ರ ನಿಮಗೆ ಎಷ್ಟು ಐವತ್ತೊಂದು ಸಾವಿರ ಪ್ಲಸ್ ನಲವತ್ತಾರು ಅಂದ್ರೆ ನಿಮ್ಗೆ ಐದು ಸಾವಿರ ಡಿಫರೆನ್ಸ್ ಇರುತ್ತೆ. ಇನ್ನ ಪೆನ್ಷನ್ ನೋಡಬೇಕು ಅಂದ್ರೂ ಅಷ್ಟೇ ಇಪ್ಪತ್ತ್ ಮೂರು ಸಾವಿರದ ನೂರ ಮೂವತ್ತು ರೂಪಾಯಿ ಆಗುತ್ತೆ, ಓಕೆನಾ? ಒಂಬತ್ತು ಸಾವಿರ ಇರೋದು ಇಪ್ಪತ್ತ್ ಮೂರು ಸಾವಿರ ಆಗುತ್ತೆ. ಇಲ್ಲಿ ನಿಮಗೆ ಒಂಬತ್ತು ಸಾವಿರ ಇರೋದು ಮೂವತ್ತಾರು ಸಾವಿರ ಆಗುತ್ತೆ, ಓಕೆನಾ? ಸೊ ಈ ಒಂದು ಆಧಾರದ ಮೇಲೆ ಒಂದು ಫಿಟ್ಮೆಂಟ್ ಅಂಶ ಇದಾಗಿರುತ್ತೆ. ಇನ್ನು ಸ್ಯಾಲರಿ ಕ್ಯಾಲ್ಕುಲೇಷನ್ ಯಾವ ರೀತಿ ಆಗುತ್ತೆ ಅಂದ್ರೆ, the current basic pay ಏನಾದ್ರು ನಿಮಗೆ ನಲವತ್ತು ಸಾವಿರ ಇದ್ರೆ, ಓಕೆನಾ, ಫಿಟ್ಮೆಂಟ್ ಅಂಶ ಅವ್ರು ಏನಾದ್ರು two point two eight consider ಮಾಡಿದ್ರೆ ನ್ಯೂ ಬೇಸಿಕ್ ಪೇ ತೊಂಬತ್ತೊಂದು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನಿಮಗೆ ಡಿ ಎನ್ ಎನ್ಸ್ ಅಲೋವೆನ್ಸಸ್ ಬರುತ್ತೆ ನಿಮ್ಗಲ್ಲಿ seventy percent of new basic pay ಅಂತ ಹೇಳ್ತಾರೆ, ಅರವತ್ಮೂರು ಸಾವಿರದ ಎಂಟುನೂರ ನಲ್ವತ್ತಿರುತ್ತೆ. ಹೌಸ್ ರೆಂಟ್ ಅಲೋವೆನ್ಸಸ್ ಬರುತ್ತೆ ಇಪ್ಪತ್ನಾಲ್ಕು ಪರ್ಸೆಂಟ್ ಆಫ್ ನ್ಯೂ ಬೇಸಿಕ್ ಮೇಲೆ ಇಪ್ಪತ್ನಾಲ್ಕು ಪರ್ಸೆಂಟ್ ಕೊಡ್ತಾರೆ, ಅದು ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಂಬತ್ತೆಂಟು ರೂಪಾಯಿ ಆಗುತ್ತೆ. ಸೊ ನಿಮ್ಗೆ ಅಪ್ರಾಕ್ಸಿಮೇಟ್ಲಿ ಟೋಟಲ್ ಗ್ರಾಸ್ ಸ್ಯಾಲರಿ ಎಷ್ಟಾಗುತ್ತೆ ಅಂದ್ರೆ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಆಗತ್ತೆ, ಓಕೆನಾ? ಸೊ ಇನ್ನು ನೆಕ್ಸ್ಟ್ ಏನು ಅಂತ ನೋಡೋದಾದ್ರೆ, ಎಲ್ಲರೂ ಹೇಳ್ತಾ ಇರೋದು ಒಂದು eighth pay commission officially approved ಆಗಿದೆ. ಕೀ ಡಿಸಿಷನ್ಸ್ ಏನಂದ್ರೆ ಒಂದು ಸ್ಯಾಲರಿ ಹೈಕ್, ಇದ್ರ ಬಗ್ಗೆ ಯಾವುದೇ ಒಂದು ಡಿಸಿಷನ್ ಆಗ್ತಾ ಇಲ್ಲ. ಬಟ್ ಕಮಿಂಗ್ ಮಂತ್ಸ್ ಅಂದ್ರೆ ಮುಂದಿನ ದಿನಗಳಲ್ಲಿ, ಅಂದ್ರೆ ಈ ಒಂದು ಏನು two thousand twenty five year ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಸ್ಯಾಲರಿ ಡಿಸ್ಕಷನ್ ಆಗುತ್ತೆ ಆ ಒಂದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ. ಸೊ ಆ ಒಂದು ಬೇಸ್ ಮೇಲೆ ಎಷ್ಟು ಫಿಟ್ಮೆಂಟ್ ನ ನಾವು ಡಿಸೈಡ್ ಮಾಡ್ತೀವಿ ಅನ್ನೋದನ್ನ ಡಿಕ್ಲೇರ್ ಮಾಡ್ತಾರೆ. ಸೊ ಅದ್ರ ಅದರ ಆಧಾರದ ಮೇಲೆ ಏಯ್ತ್ ಪೇ ಕಮಿಷನ್ ಆ ಒಂದು ಲೈಕ್ ಅಪ್ರೂವಲ್ ಆಗುತ್ತೆ, ಓಕೆನಾ? ಸೊ ಕಂಪ್ಲೀಟ್ ಆಗಿ ಇವಾಗ ನೋಟಿಫಿಕೇಶನ್ ಬಂದಿದೆ, ರಿಲೀಸ್ ಮಾಡಿದ್ದಾರೆ, ಅಪ್ರೂವಲ್ ಕೊಟ್ಟಿದ್ದಾರೆ. ಬಟ್ ಯಾವ ರೀತಿ ಒಂದು ಫಿಟ್ಮೆಂಟ್ ನ ಡಿಸ್ಕಷನ್ ಇರುತ್ತೆ, ಸೊ ಕಂಪ್ಲೀಟ್ ಯಾವ ರೀತಿ ಒಂದು ಸೆವೆಂತ್ ಪೇ ಕಮಿಷನ್ ಅನಾಲಿಸಿಸ್ ಮಾಡ್ತಾರೆ, ಓಕೆನಾ? ಒಂದು ಯಾವ ಒಂದು ಕಮಿಟಿ ಕೊಟ್ಟಿದ್ದಾರೆ, ಆ ಕಮಿಟಿ ಡೀಟೇಲ್ಸ್ ಕೊಡ್ತಾರೆ, ಆ ಬೇಸ್ ಮೇಲೆ ಸರ್ಕಾರ ಇದನ್ನ ಅಪ್ರೂವ್ ಮಾಡ್ತಾರೆ. ಸೊ ಏನೇ ಒಂದು ಲೇಟೆಸ್ಟ್ ಅಪ್ಡೇಟ್ ಇದ್ರು ನನ್ನ ಯೂಟ್ಯೂಬ್ ಚಾನಲ್ ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ. ಸೊ ಈ ರೀತಿ ಒಂದು ಸ್ಯಾಲರಿ ಕ್ಯಾಲ್ಕುಲೇಷನ್ ಇರುತ್ತೆ. ನಿಮಗೆ ಸ್ಯಾಲರಿ ಕ್ಯಾಲ್ಕುಲೇಷನ್ ನಿಮಗೆ ಈಸಿಯಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ, ಮತ್ತೆ ಫಿಟ್ಮೆಂಟ್ ಅಂಶ ಅಂದ್ರೂ ಏನು ಅಂದ್ರೆ ಅರ್ಥ ಆಗಿದೆ ಅನ್ಕೊಂತೀನಿ, ಓಕೆನಾ? ಒಂದು ಇದೇ ರೀತಿ ಲೇಟೆಸ್ಟ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದ.